ಮಮ್ಮ ಶೆಡ್ ಅಂದ್ರ ನಮ್ಮ ಮೂಡ್ ಚಲವ. ಮತ್ತ ನಾ ಹೇಳಿದ್ದು ಬ್ಯಾರೆ ಮೂಡ, ಊಟ ಮಾಡು ಮೂಡ್ ಅಂದಿನ.
ಅಲ್ಲ, ಇಲ್ಲಿ ಹಿತ್ಲಿಲ್ಲ ಅಂದಿ, ಅದಕ್ಕ ಶೆಡ್ ಐತಿ ಹಿಂದ್ಗಡೆ ಅಂತ ಅಂದೆ ನಾನು.
20 ರೂಪಾಯಿ ಲಿಫ್ಟಿ ಖರ್ಚು ನಿಮಗ ಇಟ್ಟು ತಿನ್ರಿಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು ನಮಗೆ ಇಟ್ಟಿರ್ಬಾರ್ದು. ಮತ್ತ
ಹಲೋ, 20 ರೂಪಾಯಿ ಲಿಪ್ಸ್ಟಿಕ್ ಅಲ್ಲ, 300 ಬರುವ.
ನಿಮ್ಮ ಅಕ್ಕ ಬಂದ್ರ ಕೊಡಲ್ಲ, ನಿಮ್ಮ ಅಕ್ಕ ಆಕಿದ ಹರದ 12 ಅದ ಕೊಡಿ.
ಇನ್ನೊಂದ್ಸಲ ಹೇಳ. ಹಾ, 20 ರೂಪಾಯಿ.
ಒಮ್ಮೆ ನಾವು ಒಮ್ಮೆ ಹೇಳೋದು, ನಾವು ಅದ ಮುಳ ಹೇಳಕ್ ನಮ್ಮ ಮನೇನ.
ಅಲ್ಲ, ನಾ 20 ಹಾಕಿರಲ್ಲಕ್ 10 ಹಾಕಿರಲ್ಲಕ್ಕ ನಮ್ ದುಡ್ದದ್ ರೊಕ್ಕಲೆ ನಾವ್ ಮಾಡ್ತಿರ್ತೀವಿ. ನೀ ಯಾರ್ದೋ ದುಡ್ಡು, ಎಲ್ಲಮ್ ಜಾತ್ರೆ, ಯಾರ್ದೋ ಪ್ಯಾಂಟ, ಯಾರ್ದೋ ಶರ್ಟ, ಯಾರ್ದೋ ಏನೋ ಬೈಕ್, ಯಾರ್ದೋ ಖಾರ, ಹೌದಲ್ಲ? ನಮ್ಮದು ಪೋಸ್ ಕೊಡಕ್ ನೀವು ಫ್ಯಾಷನ್ ಮಾಡಕ್ ಹೋಗ್ತಾರ ಅವ್ರು.
ಅಪ್ಪಿ, ಯಾರ್ದು ಬೈಕ್ ಅಲ್ಲ, ಯಾರ್ದು ರೊಕ್ಕ ಅಲ್ಲ.
ಹಾ ಹಾ
ನನ್ನ ಲವ್ ಸಕ್ಸಸ್ ಆಗತ್ತಾ ಇಲ್ಲ ಗೊತ್ತಿಲ್ಲ,
ಹಾ.
ನನ್ನ ದೋಸ್ತನ ಲವ್ ಸಕ್ಸಸ್ ಆಲಿ ಅಂತ ಇದ್ದ ಬೈಕು ಫೋನ್ ಪೇ ಮಾಡಿ ರೊಕ್ಕ ಕೊಟ್ಟು ಕರ್ಸುವಂತ ದೋಸ್ತರು ಎಷ್ಟು ಮಂದಿ ಇಲ್ಲ. ಇದು ದೋಸ್ತಿ. ನನ್ನ ಪ್ರೀತಿ ನನಗ್ ಸಿಗ್ಲಿಲ್ಲ ಅಂದ್ರೂ ಚಿಂತಿಲ್ಲ, ನಮ್ಮ ದೋಸ್ತನ ಪ್ರೀತಿರ ಉಳಿಲಿ ಅಜರಾಮರವಾಗಲಿ ಅನ್ನೋ ಮಂದಿ ಐತಿಲ್ಲ.
ಅದು ದುಡ್ಡು ಯಾರು ಕೊಡ್ತಾರ ನಿಂಗ? ದುಡ್ಡು ಯಾರು ಕೊಡ್ತಾರ ನಿನಗ?
ದೊಡ್ಡ ನಮ್ ದೋಸ್ತ 200 ರೂಪಾಯಿ ಫೋನ್ ಪೇ ಮಾಡ್ಲಿ ಅಂದ್ರೆ 3 ದಿನಕ್ಕೆ ಮಾಡಿರ್ತೇನೆ ನಾನು.
ಅದೇ ನಾವ್ ಕೊಟ್ಟ ಮೇಲೆ ನಿಮ್ಮ ಹತ್ರ ಬರ್ತಿರ್ಬೇಕು ಅವ್ರು ಮೋಸ್ಟ್ಲಿ.
ನಿನಗೆ ಯಾರು ಕೊಟ್ರ?
ನಾವ್ ದುಡಿದ್ ರೊಕ್ಕಲೆ ನಾವ್ ಮಾಡಿರ್ತೀವಪ್ಪ, ನಾವ್ ಯಾರಿಗೂ ಬಿಡಂಗಿಲ್ಲ.
ಅಪ್ಪಿ ಬಾಯ್ಲಿ ಒಂದ್ ನಿಮಿಷ ಕೇಳ್ರಿ, ನೆಟ್ ಸೈಲೆಂಟ್ ಹೇಳ್ತಾಳ.
ಹೌದು. ಹಾ ಹೌದು.
ನೀ ಯಾರ ಮಗಳ?
ನಾ ನಮ್ಮ ಅಪ್ಪನ ಮಗಳ ಅದೀನಿ.
ಸಾಕ್ ಇಲ್ಲಿಗೆ. ಮತ್ ಗಣಮಕ್ಳ ಹೆಚ್ಚಿನ ಆಸೆ ಏನೈತೆ ಹೇಳ್ರಿ? ಎಟ್ ಮಾತಾಡಿದ್ರೆ ಏನು ಫಸ್ಟ್ ಬರೋದು ಗಣಮಕ್ಳ ಅಲ್ಲ. <laughs> ಏನಿಲ್ಲ, ಏನ್ ಮಾತಾಡಕ್ ಏನು ಉಳ್ದಿಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳ.
ಇಲ್ಲ. ಹಾ ಹೇಳು.
ಎಷ್ಟ್ ಕೊಟ್ಟಿ ಇದಕ್ ಮನ್ ತಗೊಂಡಿಲ್ಲ?
ಅದಕ್ಕ 33,000 ರೂಪಾಯಿ.
33,000 ರೂಪಾಯಿ ಈ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ
33,000 ರೂಪಾಯಿ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ.
ಅದ 33,000 ರೂಪಾಯಿ ಫೋನ್ ಇಂತ ಹುಡುಗಿಯಾರ ಕೈ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಇಲ್ಲ ಇಲ್ಲ, ಅದು ಯಾಕೆ ತಪ್ಪು ತಿಳ್ಕೊತೀರಿ ನೀವು? ಇಲ್ಲ, ನಾವ್ ನಿಮ್ಮ ಉದ್ಧಾರ ಮಾಡ್ತಿರ್ತೀವಿ, ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು ಅಂತ ಹೇಳ್ಕೊಳಕ್ ಬರ್ತಿರ್ತೀವಿ ನಾವು.
ಯಾವಾಗ ಒಂದರ ಹಿಸ್ಟ್ರಿ ನೋಡೇನ?
ನಾವು ನೋಡಿನಲ್ಲ, ರಗಡ್ ಜನ ಉದ್ಧಾರ ಆಗ್ಯಾರ ನಮ್ಮಿಂದ.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಒಂದು ಸೊಗಸಾದ ನೃತ್ಯ.
ಹಾ.